ಸರಿ ವಾ, ಹಂಗಾದ್ರೆ ನಾನು ಹೋಗಿ ಬರ್ತೇನೆ. ಇನ್ಮ್ಯಾಲ ಎಲ್ಲರೂ ಜಗಳಾಡ್ದ ಚಂದಾಗ ಇರಿ. ಹಾ, ಬರ್ಲೇನ? ಹೋಗಿ ಬರ್ತೇನವ ಬೀರವ್ವ. ಹಾ.
ಅಯ್ಯೋ ಅಜ್ಜಾರ, ಸ್ವಲ್ಪ ಚಹಾ ಮಾಡ್ತೀನಿ, ಚಹಾ ಕುಡ್ಕೊಂಡು ಅವ್ರು ಹಂಗೆ ಹೋಗ್ತಾರೇನ? ಅಲ್ಲಿಂದ ಇಲ್ಲಿ ಗಂಟ ಕರಿಗೆ ಹೊಡೆದ ಬಂದಿರಿ. ಸ್ವಲ್ಪ ಚಹಾ ಮಾಡ್ಕೊಡ್ತೇನೆ ರೀ, ಚಾರ ಕುಡೀರಿ. ಇಲ್ಲ ಎಳ್ನೀರ ಶರ್ಬತ್ತರ ಮಾಡ್ಕೊಳ್ಳೇನ್ರಿ, ಇಲ್ಲ ಎಳ್ನೀರಾರ ತೊಗೊಂಬರ್ಲ್ರಿ?
ಏನು ಬೇಡವ, ಏನು ಬೇಡ, ಎಲ್ಲ ಮುಗಿಸ್ಕೊಂಡ ಬಂದನ. ಕರೆದ್ಲಲ್ಲ, ಅದು ಗೊತ್ತಾತ್ ನನಗ, ತಲ್ಯಾಗ ಬಂತು, ಅದಕ್ಕಾಗಿ ಹೋಗ್ಲೇಬೇಕಂತ ಹೇಳಿ ಅದಕ್ಕೆ ಬಂದೇನಿ. ಇವನ್ನಿಲ್ಲಿ ಭಾಳ ದಿನ ಇಟ್ಕೊಳಕ್ ಹೋಗ್ಬೇಡ್ರಿ, ಅವನ್ನ ಬಿಡಿಸಿ ಕಳಿಸ್ರಿ. ಯಾಕಂತಂದ್ರೆ ಎಷ್ಟು ದಿನ ಇಟ್ಕೊಂಡಷ್ಟು ನಿಮ್ಗ ತೊಂದರೆ ಆಗ್ತೈತೆ ಹೊರತು ನಿಮ್ಗ ಒಳ್ಳೇದಾಗಂಗಿಲ್ಲ. ಅವನು ಸರಿ ಹೋಗಂಗಿಲ್ಲ ವೀರವ್ವ, ಹೇಳೋದನ್ನ ಕೇಳು. ಅವನ್ನ ಬಿಡಿಸಿ ಕಳಿಸಿಬಿಡು. ಅವನೇನಾದ್ರೂ ಮಾಡ್ಕೊಂಡ ಹಾಳ ಹೋಗ್ಲಿ. ಅವ ಏನ್ ಮುಂದೆ ನಿಮ್ಮ ತಂಟೆಗೆ ಬರ್ದಿರೋಂಗ ಅವ ದೇವ್ರ ನೋಡ್ಕೋತಾನ. ನೀನೇನು ಯೋಚನೆ ಮಾಡಬೇಡ.
ಆಯ್ತು ರೀ ಅಜ್ಜಾರ, ನೀವು ಹೇಳಿದ್ರೆ ಇಲ್ಲ ನಂಗೆ ಹೆಂಗೆ ಆಕತ್ರಿ? ಆಯ್ತು ರೀ, ಇವತ್ತನ್ನ ಇಟ್ಕೊಂಡ ನಾಳೆ ಬಿಡಿಸಿ ಕಳಿಸಿಬಿಡ್ತೇನೆ ರೀ.
ಸರಿ ಅವ್ವ, ಆತು. ಇಲ್ಲಿಂದ ಹೋದ ಮ್ಯಾಲ ಜೀವನಾನ ಚಂದಾಗ ರೂಪಿಸ್ಕೋ. ಅದನ್ನ ಬಿಟ್ಟ ಮತ್ತು ಹಿಂಗ ಮಾಡಕ್ ಹೋಗ್ಬೇಡ. ಹಾ, ದುಡಿ, ದುಡ್ಡು ಕಾಸ ದುಡ್ಡು ಮಾಡ. ದುಡ್ಡು ಮಾಡಿ ನಿನ್ ಹೆಂಡತಿ ಮಕ್ಕಳನ್ನ ಕರ್ಕೊಂಬಂದ ಸಾಕು. ದೇವ್ರಿಗೆ ಹೋಗು, ಒಳ್ಳೇದಾಗ್ತತ್ ನಿನಗ, ಒಳ್ಳೇದಾಗ್ತತ್ ನಿನಗ ರಮೇಶ, ಒಳ್ಳೇದಾಗ್ತತಿ. ಅಯ್ಯೋ ಅಜ್ಜಾರ, ನೀವು ಇಷ್ಟು ಹೇಳಿದ್ಮ್ಯಾಲ ನಾನು ಹಂಗ ಮಾಡ್ತೇನ್ರಿ. ದೇವಸ್ಥಾನಕ್ಕೆ ಹೋಗಿ ಬೇಡ್ಕೋತೇನ್ರಿ. ಇನ್ನ ವಾರ ಅಲ್ರಿ, ಐದು ವಾರ ಅಲ್ರಿ, ಯಾವಾಗ್ಲೂ ನಾನು ದೇವ್ರಿಗೆ ಹೋಗ್ತೇನ್ರಿ. ದೇವ್ರಿಗೆ ಮೂಕ್ಲೆ ನಾನು ಹೋಗ್ತೇನ್ರಿ. ಆದ್ರೆ ಐದು ವಾರ ಆಮೇಲೆ ಬೇಕಿದ್ರೆ ನಾನು ಮೂಕದ ಹೋಗದ ಎದ್ದ ಸ್ನಾನ ಮಾಡ್ಕೊಂಡು ಒಟ್ಟು ಶನಿವಾರ ಮಾತ್ರ ನಾನು ಬಿಡಂಗಿಲ್ರಿ. ನಾನು ಹೋಗಿ ಬರ್ತೇನೆ ರೀ ಅಜ್ಜಾರ, ಹೋಗಿ ಬರ್ತೇನೆ ರೀ. ನಿಮ್ಮ ಮಾತನ್ನ ನಾನು ಕೇಳ್ತೇನೆ ರೀ ಅಜ್ಜಾರ, ಕೇಳ್ತೇನೆ. ನೀವು ನನಗೆ ಹೇಳಿರೋದು ನನಗೆ ತುಂಬಾನ ಉಪಕಾರ ಆಯ್ತು ರೀ ಅಜ್ಜಾರ, ತುಂಬಾನ ಉಪಕಾರ ಆಯ್ತು. ಮನಸ್ಸಿನ್ಯಾಗ ಒಂದೈತಿ, ಹೊರಗೆ ಮಾತಾಡೋದು ಒಂದೈತಿ ನಿಂದ. ಹಾ, ನನಗ ಗೊತ್ತಾಗಂಗಿಲ್ಲ ಅಂತ ಅನ್ಕೋಬೇಡ ಮಗನ, ನನಗೆಲ್ಲ ಗೊತ್ತಾಗ್ತತಿ. ಹಾ, ನಾನು ಬರ್ತೇನೆ, ನಾನು ಹೋಗಿ ಬರ್ತೇನೆ. ಬೀರವ್ವ, ಕಮಲವ್ವ, ರಾಜೇಶ್ವರಿ ಎಲ್ಲರೂ ಚಂದಗ ನಕ್ಕೊಂತ ಇರಿ. ಏನೂ ಯೋಚನೆ ಮಾಡಕ್ ಹೋಗ್ಬೇಡ್ರಿ. ಹೆಂಗ್ ಬಂದ್ರು ಹಿಂಗ ಗಾಳಿ ಹಾರ್ಕೊಂತ ಊರುಕೊಂಡು ಹೋಗ್ತೈತಿ, ಸರಿನಾ? ಹೌದ್ವಾ ಬೀರವ್ವ, ಸೋಮ ಎಲ್ಲಿ ನನಗೆ ಕಾಣಿಸ್ಲೇ ಇಲ್ಲ? ಬಂದಾಗಿಂದ ನೋಡಿನಿ, ಎಲ್ಲಿ ಕಾಣಿಸ್ಲೇ ಇಲ್ಲಲ್ಲ. ಏನು ಊರ್ಗ್ ಹೋಗ್ಯಾನ?
ಹೌದ್ರಿ ಅಜ್ಜಾರ, ಊರಿಗೆ ಹೋಗ್ಯಾನ ಕೆಲಸದ ಮ್ಯಾಲ ಒಂದೀಟ ಬೆಂಗ್ಳೂರಿಗೆ ಹೋಗಿ ಬರ್ತಾರಂತೆ, ಬೆಂಗ್ಳೂರಿಗೆ ಹೋಗ್ಯಾನ್ರಿ ಅಜ್ಜಾರ. ಇಲ್ರಿ ಅವನು, ಅದಕ್ಕಾಗಿ ಮನ್ಯಾಗ ಇಷ್ಟೆಲ್ಲ ಕಿತಾಪತಿ ನಡ್ಯಾತಿರೋದು. ಅವ್ನು ಇದ್ದಿದ್ರೆ ಇಷ್ಟೆಲ್ಲ ಆಗ್ತಿರ್ಕಿಲ್ರಿ. ನಾಳೆ ಅದು ಬರ್ತಿರ್ಬೋದ್ರಿ ಅಜ್ಜಾರ, ನಾಳೆ ಬರ್ತಾನಂತ ಅನ್ಸತ್ರಿ.
ಹೌದಮ್ಮ, ಸರಿ, ನಾನು ಹೋಗಿ ಬರ್ತೇನೆ ಹಂಗಾದ್ರೆ.
ಸರಿ ಅಜ್ಜಾರ, ಹೋಗಿ ಬರ್ರಿ.
ಈ ಮುದುಕ್ ಬಂದು ಹೇಳಿದ ಕೊಡೆ <laughs> ನಂದೆಲ್ಲ ಬದ್ಲಾಗ್ಬಿಡ್ತದಂತ. ಹಾ.
ಏನು ಹೇಳ್ತಾರೋ ಏನೋ, ಇವೆಲ್ಲ ನಂಬ್ತಾವಂದ್ರೆ ನಾನು ನಂಬ್ತಾನ? ಹಾಂ, ಏನಾರ ಮಾಡ್ಕೊಂಡು ಹಾಳ ಹೋಗ್ಲಿ, ನಾನು ಯಾಕೆ ಕೇಳಲಿ ದೇವ್ರಿಗೆ ಅಂತ? ದೇವ್ರಿಗೇನೋ ಹೋಗ್ಬೇಕು, ಹೋಗ್ತಾನು. ಹ್ಞೂ ರಾಜಿ, ಈಗ ನನಗೆ ನೀನು ಸುಳ್ಳು ಹೇಳಿದ್ದೇನ ಹಂಗಾರ ಅವಾಗ? ಹಾಂ, ನನಗೆ ಸುಳ್ಳು ಹೇಳಿದೇನ ನೀನು ಮಕ್ಕಳಾಗಂಗಿಲ್ಲ ಅಂತ ಹೇಳಿ ಡಾಕ್ಟರ್ ಕಡೆಯಿಂದ ಸುಳ್ಳು ಹೇಳಕತ್ತಿದನ್ಲಿ? ಅದೆಷ್ಟರ ಇದ್ದಿ ನೀನು ಛತ್ರಿ, ಭಾಳ ನಾಟಕ ಇತ್ತದಿ ನೀನು. ಹಾಂ,
ನಿನ್ನಂತವನಿಗೆ ನೀನು ಹೆಂಗೆ ಸುಳ್ಳು ಹೇಳ್ತಿಲ್ಲ ಹಂಗೆ ಹೇಳಬೇಕು. ನಿನ್ನಂತವನ್ನ ಎಲ್ಲಿ ಇಡಬೇಕು ಅಲ್ಲೇ ಇಡಬೇಕು. ಈಗ ನಾವು ಚಪ್ಪಲ್ ಕಳಿ ಜಾಗದಾಗ ಅದಿ, ಅಲ್ಲಿಂದಾರ ಬುದ್ಧಿ ಕಲಿ. ಅಜ್ಜ ಹೇಳಿದ ಮ್ಯಾಗಾರ ಚಂದಾಗ ತಿಳುವಳಿಕೆ ಕಲ್ಕೋ ಒಂದೀಟ. ಅದನ್ನ ಬಿಟ್ಟು ಹಿಂಗೆ ಹೋಗ್ಬೇಡ ಏನು. ಅದನ್ನ ನಾಟಕದಂಗೆ ತಗೋತೇನ? ಹಾಂ, ಅಜ್ಜಾರ್ ಹೇಳಿದನ ನಂಬು, ನಂಬ ಕಲ್ಕೋ. ನಾಳೆ ಆ ದೇವ್ರು ಅವರು ಅಜ್ಜಾರ್ ಅಂತಾರ ದೇವ್ರು ಇದ್ದಂಗ. ಹಾಂ.
ಭಾಳ ಮಾತಾಡಬೇಡ ರಾಜಿ, ನನ್ನ ಇಷ್ಟ, ನಾನು ನಂಬಿ ನಂಬ್ತಾನೆ, ಬಿಟ್ಟರೆ ಬಿಡ್ತಾನೆ. ಬೇಕಿದ್ರೆ ನೀ ನಂಬಲಿ, ನಿನಗೆ ನಾ ಬ್ಯಾಡಂದನು? ಹಾಂ, ನಿನಗೆ ನಂಬು, ನಾನು ನಂಬಂಗಿಲ್ಲ ಅಂಥದ್ದೆಲ್ಲ. ನಂಬಿದ್ರೆ ನಂಬು, ಬಿಟ್ರೆ ಬಿಡು. ನನಗೆ ಯಾಕೆ ತಲೆ ಕೆಡ್ಸತ್ತಿದ್ದೀನಿ ನೀನು? ಸಿಟ್ಟು ತಾಸಕ್ ಹೋಗ್ಬೇಡ, ತನ್ನ ನಾಯಿ ಹಂಗ ಹೋಗಿ ಒಳಗೆ ಬೀಳೋ ಹೋಗು.
Hi hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಡಿ. ನಮ್ಮ ವಿಡಿಯೋಸ್ ಹೆಂಗೆ ಬರಕತ್ತಾರಿ? ಚಲೋ ಬರತ್ತಾವೇನ? ಹಳ್ಳಿ ರೈತನ ಬಡ ಜೀವನದ ಕತೆ ಹಂಗೆ ತಾಯಿ ಇಲ್ಲದ ತವರವರು ಎರಡನ್ನೂ ನೋಡ್ರಿ, ಎರಡಕ್ಕೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತಾ ಇದ್ದೀನಿ. ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಪಕ್ಕದಲ್ಲಿ ಬೆಲ್ ಐಕಾನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವು ನೋಡ್ಬೋದು ಅಂತ ಹೇಳ್ತಾ ಹಂಗೆ ಎಲ್ಲರೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಲ್ಲ ಅವ್ರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much ಅಂತ ಹೇಳ್ತಾ ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ.
ಹ್ಞೂ, ಬಂದ ಬಿಟ್ಲು ಇಲ್ಲಿ, ಬಂದ ಬಿಟ್ಲು. ನೀ ಎದಕ್ಕೆ ಬಂದಿ ಮುದೇಕಿ? ಹಾಂ,
ಯಾಕ ಮಗನ ಸುಮ್ಮನೆ ಇದ್ದಂಗ ಭಾಳ ಮಾತಾಡ್ತಿದ್ದಿ ಯಾಕ? ಹಾ, ತಿಂದಿದ್ದನ್ನ ಕರ್ಗೈತೆ ಇಲ್ಲ ಭಾಳ ಮಾಡಕತ್ತಿದ್ದಿ. ನಾನು ನೋಡ್ಕೊಂತ ನೋಡ್ಕೊಂತ ಸುಮ್ಮನೆ ಇದ್ದಂಗೆ ಹೆಚ್ಚು ಮಾಡಕತ್ತೇನ? ಓ ಭಾರಿ ಆತ ಬಿಡು ನಿಂದ. ನೋಡ್ ಮತ್ತ ನಮ್ಮ ಅಜ್ಜಾರ ಬಿಡ ಅಂದ್ರ ಬಿಡಾಕ್ ನಿಂತ ನೀನು. ನೀ ಹಿಂಗೆಲ್ಲ ನಾಟಕ ಮಾಡಿದ್ರೆ ನೀನು ಬಿಡು ಮಗಳಲ್ಲ, ನಾನು ನೆನಪಿಟ್ಕೊ ನೀನು.
ಬಿಚ್ಚಿರಿ ಬಿಚ್ಚ್ರಿ, ಬಿಡಿದ್ರೆ ಬಿಡ್ರಿ. ನಿಮ್ಗೆ ನಾ ಬಿಚ್ಚಂತ ಹೇಳಕತ್ತನು? ಅವ್ರು ಹೇಳಿದಾರಂತ ನೀವು ಬಚ್ಚಕ್ ಬಂದರಿ. ನಾನು ಇರುದ ಹಿಂಗ ನೋಡಪ್ಪ, ನಾನು ಇರುದ ಹಿಂಗ ನೋಡವ, ನಾನು ತಲೆ ಕೆಡಿಸ್ಕೊಳ್ಳೋ ಮಗ ನೀನೇ ಅಲ್ಲ. ಹಾಂ, ನಾನು ಇರೋದೇ ಹಿಂಗ, ನಾನು ಹಿಂಗನೇ ಇರ್ತೇನೆ. ನಾನು ಎಲ್ಲರಿಗೂ ಕಾಟ ಕೊಡ್ಕೊಂತಾನೆ ಸಾಯೋದು. ಹ್ಞೂ, ಆದ್ರೆ ನಿಮಗೆ ನಾನು ಸುಮ್ಮನೆ ಬಿಡಂಗಿಲ್ಲ. ಆ ಕಮಲು ಅಕ್ಕ ಮಾತ್ರ ದೇವ್ರ ದೇವ್ರದಂತ ಆಕಿ, ದೇವ್ರ ಮನುಷ್ಯಾಳಾಕಿ. ಹಾಂ, ಆಕಿನ ಮಾತ್ರ ನಾನು ಯಾವತ್ತೂ ದ್ವೇಷ ಕಾರಂಗಿಲ್ಲ. ಯಾಕಂತಂದ್ರೆ ಕಷ್ಟದ ಇದ್ರಾಗನೂ ಸಹಾಯ ಮಾಡ್ತಾಳ. ಒಬ್ರಿಗೆ ಏನಾರ ಆಗತ್ತಂದ್ರ ಹೋಗಿ ಹೋಗಿ ನಿಂದಿರ್ತಾಳೆ ಜೊತೆಗೆ ಅನ್ನೋದು ನನಗೆ ಗೊತ್ತಾತ. ನನ್ನ ಹೆಂಡತಿಗೆ ಏಟು ತಳದ್ಲಾಕಿ, ಆದರೂ ಆಕಿ ಮಾತು ಕೇಳ್ದೆ ನನ್ನ ಹೆಂಡತಿ ಹೋಗ್ಬಿಟ್ಲ. ಏನು ಮಾಡೋಕ್ಕಾಕತಿ? ನನ್ನ ಹೆಂಡತಿಗೆ ನನ್ನ ಜೊತೆ ಏನೋ ಇರೋ ಹಣೆ ಬೇರೆ ಇಲ್ಲ, ಅದಕ್ಕೆ ಹೋದ್ಲು. ನಾನು ಹೋಗಿ ಹುಡ್ಕೊಂತ ಹೋಗಿ ಕರ್ಕೊಂಡು ಬರ್ತಾನ, ಕರ್ಕೊಂಬಂದು ಜೀವನ ಮಾಡಿ ನಿಮಗೆ ತೋರಿಸ್ತಾನ ನಾನು. ಏ ರಾಜಿ ನೋಡಿ, ನಾನು ಹೆಂಗಿರ್ತಾನೆ, ರಾಜನಂಗೆ ರಾಜನಂಗೆ ಬೆಳಿಲಿಲ್ಲ ಅಂದ್ರ ನೋಡ್ಕೊಂತ ಇರ ನೀನ ಅನ್ಬೇಕ, ಅಯ್ಯೋ ರಮೇಶ್ ಹಂಗಿದ್ದಾವ ಹಿಂಗಾದಲ್ಲ ಅಂತೀಗ ಸಣ್ಣ ಹಂಗ ನಾನು ಮಾಡಲಿಲ್ಲ. ನನ್ನ ಹೆಸರು ರಮೇಶನಲ್ಲ. ಅಲ್ಲಿವರೆಗೂ ನಿಮ್ಮ ನಾನು ಯಾರಿಗೂ ಮುಖ ತೋರಿಸೋದಿಲ್ಲ, ನೆನಪಿಟ್ಕೊಂಡು ನೀನು.
ಏನಾದರೂ ಮಾಡ್ಕೋ, ಎಷ್ಟಾದರೂ ಬೆಳಿ, ನನಗೇನು? ಹಾಂ, ನೀನು ಬೆಳೆದ್ರೆ ನಾ ಏನು ಬ್ಯಾಡ ಅಂತನೂ? ಬೆಳಿಯಪ್ಪ ಬೆಳಿ, ನೋಡ್ತೀನಿ ನಾನು. ನಾನು ಇಲ್ಲೇ ಇರ್ತಾನೆ, ಅಲ್ಲಿ ಎಲ್ಲೂ ಹೋಗಂಗಿಲ್ಲ. ಹೆಂಗೆ ಬೆಳಿತಿದಿ ಅಂತ ನಾನು ನೋಡ್ತೇನೆ. ಹಾಂ, ಬೆಳಿತಾನಂತ ದೊಡ್ಡ ಮನುಷ್ಯ ಆಗ್ತಾನಂತ ನೀ ಅನ್ಕೊಂಡಂಗೆ ಆಗಾಕ ಏನು ಅನ್ಕೊಂಡ್ಬಿಟ್ಟಿದ್ದು? ಹಾಂ, ರೊಕ್ಕಿದ್ರೆ ಇಲ್ಲೆಲ್ಲ, ದುಡ್ಡಿಲ್ಲ ಅಂದ್ರೆ ಏನೂ ನಡೆಯಂಗಿಲ್ಲ. ಹಾಂ,
ನೀವು ಬಿಚ್ಚಿದ ಮ್ಯಾಲ ನಾನೇನಿಲ್ಲಿ ನಿಮ್ಮ ಮ್ಯಾಲ ದ್ವೇಷ ಕರ್ಕೊಂತ ಕುಂದ್ರಂಗಿಲ್ಲ. ನಾನು ಹೋಗಿ ಏನಂತ ಹೇಳಿ ನಿಮಗೆ ತೋರಿಸ್ತಾನ. ಅಂದ್ರ ಯಾವ ಮಟ್ಟಿಗೆ ಬಂದು ನಿಮಗೆ ತೋರಿಸ್ತಾನೋ ನೀವು ಉರ್ಕೊಂಡು ಸಾಯ್ಬೇಕು, ಹಂಗ ಮಾಡಿ ನಾ ತೋರಿಸ್ತಾನ. ಅಲ್ಲಿವರೆಗೂ ನಾನು ನಿಮ್ಮ ಯಾರ ಕಣ್ಣಿಗೂ ಕಾಣಂಗಿಲ್ಲ. ನನ್ನ ಹೆಂಡ್ತಿನ ಹುಡ್ಕೊಂಡು ನನ್ನ ಹೆಂಡತಿ, ನನ್ನ ಮಗಳು, ನಾನು ಈ ಊರಾಗ ಬಂದ ನೀವು ಅಂದ್ರೆ ನಿಮಗಿಂತ ದೊಡ್ಡ ಅರಮನೆನ ಕಟ್ಟಿಸಿ ನಾನು ಜೀವನ ಮಾಡಲಿಲ್ಲ ಅಂತಂದ್ರ ನನ್ನ ಹೆಸರು ರಮೇಶನಲ್ಲ, ಇದನ್ನ ನೆನಪಿಟ್ಕೋರಿ. ಹಾ,
ನಿನ್ನನ್ನು ನಾಳೆ ಬೀಚ್ತಾನಂತ ಹೇಳಿದನ, ನಾಳೆ ನಾನು ಬೀಚ್ತಾನೆ. ನೀ ಏನಾದರೂ ಮಾಡ್ಕೊಂಡ ಹಾಳಾಗಿ ಹೋಗು. ನಾನು ತಲೆ ಕೆಡಿಸ್ಕೊಳಂಗಿಲ್ಲಪ್ಪ, ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ಹೋಗು, ಚಂದಾಗ ಇರು, ಆತ್ ಮನೆ ಕಟ್ಟಿಸು, ದೊಡ್ಡ ಮನುಷ್ಯನಾಗು. ನಮಗೇನಾಗಬೇಕಾಗೈತಿ? ಹಾಂ, ನಮಗೇನಾಗಬೇಕಾಗೈತಿ ಹೇಳು. ಅತ್ತಿ, ರಾಜಿ, ಹೋಗ್ಲಿ ಬಿಡ್ರಲ್ಲ, ಅವನೇನೋ ಏನೋ ಮಾಡ್ಕೊಂತ ಹಾಳಾಗಿ ಹೋಗಲ್ಲ. ಅವನ ಜೊತೆ ಯಾಕೆ ಮಾತಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೋತೀರಿ? ನಡೀರಿ ಒಳಗೆ ಹೋಗುನು. ಬರ್ರಿ ಅತ್ತಿ. ಅತ್ತಿ, ನಿಮ್ಗೆ ಹೇಳತ್ತಿರ್ದು ಒಳಗೆ ಬರ್ರಿ. ಸುಮ್ಮನೆ ಯಾಕೆ ನೀವು ಮಾತಾಡಿ ಮಾತಾಡಿ ಗಂಟ ಅನ್ಸ್ಕೋತೀರಿ? ಸುಮ್ಮನೆ ಒಳಗೆ ಬಂದ ಮಲ್ಕೋರಿ ಒಂದು ಸ್ವಲ್ಪ ಹೊತ್ತ. ರಾಜಿ ನಡಿ ಒಳಗೆ. ನೀನು ಬಸರದಿ, ಬಿಸಿಲಾಗ ನಿಂದ್ರಬಾರ್ದು ಜಾಸ್ತಿ ಹೊತ್ತ. ನಡಿ ಒಳಗೆ ರೆಸ್ಟ್ ಮಾಡಿ ನಡಿ. ಅಲ್ಲ, ಸುಮ್ಮನೆ ಅವನ ಜೊತೆ ಮಾತಾಡಿ ನಿಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ಕೋತೀರಿ ಅಂತ ನನಗಂತೂ ಅರ್ಥ ಆಗವಲ್ತ. ನಿಮ್ದು ಎನರ್ಜಿ ವೇಸ್ಟ್, ಟೈಮ್ ವೇಸ್ಟು, ಹಾಂ ಎಲ್ಲ ನಿಮ್ಗೆ ಅರ್ಥನೇ ಆಗಂಗಿಲ್ಲ. ಅವನು ನಿಮ್ಗೆ ತಲೆ ಕೆಡ್ಸಾಕತ್ತಾನ, ನೀವು ಬೈಲಿ ಮಾತಾಡಲಿ ಅಂತ ತಲೆ ಕೆಡ್ಸಾಕತ್ತಾನೋ, ನೀವು ಅದನ್ನ ಅರ್ಥ ಮಾಡ್ಕೋವಾರಿ. ಹಾಂ ರಮೇಶಣ್ಣ, ನೀನು ಹೋಗ್ಲಿ ಬಿಡಪ್ಪ, ಸುಮ್ಮನೆ ಇದ್ಬಿಡು. ಯಾಕೆ ಇನ್ನೂ ಅದನ್ನು ಎಳಿತಿದ್ದಿ? ಹಂಗೆ ಎಳ್ಯಾಕ ಹೋಗ್ಬಾರ್ದು. ನೀನು ಒಂದು ತಕ್ಕ ಮಟ್ಟಿಗೆ ಆಗಿ ಬರ್ತಾನಂದಲ್ಲ, ನನಗೂ ಖುಷಿ ಆಯಿತು. ಆಯಿತು, ನೀನು ಒಂದು ತಕ್ಕ ಮಟ್ಟಿಗೆ ಆಗಿ ದೊಡ್ಡ ಮನುಷ್ಯನಾಗಿ ಬಂದಿದ್ದ ಊರಾಗ ದೊಡ್ಡ ಅರಮನೆ ಕಟ್ಟಿಸು. ಇಲ್ಲಿ ಯಾರು ಬ್ಯಾಡ ಅನ್ನತ್ತಿಲ್ಲ ನಿನಗೆ, ಯಾರು ಬ್ಯಾಡ ಅನ್ನತ್ತಿಲ್ಲ, ಯಾರು ಬ್ಯಾಡ ಅನ್ನೋದೂ ಇಲ್ಲ. ಹಾಂ, ಆದ್ರೆ ಈಗ ನಿನ್ನ ಪಾಡಿಗೆ ನೀನು ಸುಮ್ಮನೆ ಇದ್ದು ಬಿಡು. ನಾಳೆ ಬಿಟ್ಟು ಹೋಗು, ದುಡಿ, ಸಂಪಾದನೆ ಮಾಡ, ಬಾ, ಬಂದಿಲ್ಲಿ ಅರಮನೆ ಕಟ್ಟಿಸು. ನಾನು ಬಂದ ನೋಡ್ತು ಹೆಂಗೆ ಕಟ್ಸಿದಿ ಅಂತ ಹೇಳಿ ಖುಷಿ ಪಡ್ತೀವಿ, ಸರಿನಾ? ಹೌದ್ರಿ ಅತ್ತಿ, ಕವಲಕ್ಕ ಹಿಡಿದು ಕರೆನೇ ಐತಿ. ಇವನ್ ಜೊತೆ ಮಾತಾಡಿ ನಮ್ಮ ಶಕ್ತಿನ ನಾ ಯಾಕೆ ಹಾಳು ಮಾಡ್ಕೋಬೇಕು? ಬರೀ ಒಳಗೆ ಹೋಗುನು. ಇದು ಯಾವಾಗಲೂ ಅದೇ ಅದೇ ಇದ್ರ ಬಾಯಿ ಯಾವಾಗಿದ್ರು ಕೊಳಚೆ ಅಂತಾರಲ್ಲ, ಅದೇ ಅದ್ರ ಬಾಯಿ. ಹಾಂ, ಕೊಳಚಾಗ ನಾವು ಬಿದ್ದರೂ ಕೆಸರಾಗೋದು ನಮ್ಮಯ್ಯ, ಅದು ನಮ್ಮ ಮೇಲೆ ಬಿದ್ದರೂ ಕೆಸರಾಗೋದು ನಮ್ಮಯ್ಯ. ಹ್ಞೂ, ಅದಕ್ಕೆ ನಾವು ಅದ್ರ ಮ್ಯಾಗ ಕಲ್ಲ ಒಗಿಬಾರ್ದು. ಹಾಂ, ಕಲ್ಲು ಅದ್ರ ಮ್ಯಾಗ ಅದೇನೋ ಅಂತಾರಲ್ಲ, ಕಲ್ಲು ಅದ್ರ ಮ್ಯಾಗ ಬಿದ್ದರೂ ನಮ್ಮ ಮೇಲೆ ಸಿಡಿತೈತಿ, ನಾವು ಅದ್ರ ಮ್ಯಾಗ ಬಿದ್ದರೂ ಅದು ನಮಗೆ ಸಿಡಿತೈತಿ ಅನ್ನೋ ಹಂಗೆ ಐತಲ್ರಿ ಅದು. ಯಾಕೆ ನಾವು ಸುಮ್ಮನೆ ಹೋಗಿ ಕೊಳಚೆ ಅಂತ ಹೋಗಿ ನಿಂತ ಮಾತಾಡಬೇಕು? ನಡ್ರಿ ಒಳಗೆ ಹೋಗುನು.
ನನ್ನ ಕೊಳಚಂತಿದಿ? ಹಾ, ನೀನು ಕಾಲ್ವ್ಯಾಗಿರು ಹೇಲ್ ನೀನು. ಹಾ, ಬಂದ್ಬಿಟ್ಲಿ ನನಗನ್ನಾಕ. ಅದ್ರ ಮಕ ನೋಡೋದ್ರ ಮಕ ಎಲ್ಲಿದ್ದಿತ್ತು ಪಡ್ಪುಷಿತ್ತ ಅಂದ ಕಾಸ ನನಗ ಅಂತಾಳ. ಹಾ, ಬಿಡಾಡಿ ಊರು ಬಿಡಾಡಿ ಹಡಿಬಿಟ್ಟಿ.
ಏ ಮಗನ, ಸರಿಯಾಗಿ ಮಾತಾಡು. ನಾನು ಸೊಸಿಗೆ ಹೆಂಗೆಲ್ಲ ಮಾತಾಡ್ತಿದ್ದಿ, ಹಡಿಬಿಟ್ಟಿ ಗಿಡಿಬಿಟ್ಟಿ ಅಂತೇಳಿ. ಯಾಕ ನೆಲ್ಗೆ ಉದ್ದು ಬಿಡಾಕತ್ತಿದಿ? ಕಟ್ಟ ಮಾಡ್ತಾನ ನನ್ನ ನೆಲ್ಗಿ, ನೆನಪಿಟ್ಕೋ ನೀನು. ಹಾ, ಏನೇನು ಹೆಚ್ಚು ಮಾಡಾಕತ್ತೇನ? ಏನ ನಮ್ಮ ಸೋಮ ಇಲ್ಲಂತೆ ನಾಟಕ ಮಾಡಾಕತ್ತಿದಿ? ಅಯ್ಯೋ ಅಂಜು ಮಗಳ ಅಲ್ಲ ನಾನು, ನಾ ಏನತ್ ಏನ ಗೊತ್ತಿಲ್ಲೇನ? ಹಿಡ್ಕೊಂಡ್ರ ಕತ್ತಿ ಸದಕ್ಕೆ ಹಿಡ್ಕೊಂಡ ಕೊಲ್ಲಾಕು ರೆಡಿ ನಾನು. ಹಾಂ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದಂಗ ಹೆಚ್ಚು ಮಾಡಾಕತ್ತಿದೇನ ಮಗನ? ನನ್ನ ಸೊಸಿಗೆ ಹಡಿಬಿಟ್ಟಿ ಬಿಡಾಡಿ ಪಡ್ಪೋಶಿ ಅಂತಿದಿ. ಎಷ್ಟು ನಿಂದ? ಹಾಂ, ಎಷ್ಟು ನಿಂದ ದಿಮಾಕ? ಒಂದು ನಾಲ್ಕನೇ ಬೆಲೆ ಬಾಳೋಂಗಿಲ್ಲ ನೀನು, ಇಟ್ಟು ದಿಮಾಕ್ ಅನ್ನಿಂದ. ಏ ನೋಡ ಮತ್ತನೇನ ತಲೆಯಾಗಿನ ಕೂದ್ಲ ಮೀಸಿ ಮಕದ ಮ್ಯಾಗಿನ ಮೀಸಿ ಎಲ್ಲ ಬೋಳ್ಸ್ತಾನ ತಡಿ ನೀನು. ಅವಾಗ ನಿನಗೆ ಬುದ್ಧಿ ಬರ್ತೈತಿ. ಅವಾಗ ಅಯ್ಯೋ ಬೀರೋಜಿಗೋ ಹಿಂಗ ಮಾಡಿದ್ಲಲ್ಲ ಅನ್ನೋದು ಗೊತ್ತಾಕತಿ. ಏ ರಾಜಿ, ಹೋಗಿ ಕತ್ತರಿ ತೊಗೊಂಬಲ್ಲಿ, ಇವನು ತಲೆಯಾಗಿನ ಕೂದ್ಲ ಮೀಸಿ ಬೋಳ್ಸನು, ಅವಾಗ ಬುದ್ಧಿ ಬರ್ಲಿ ಅವನಿಗೆ. ಹೋಗ.
ಸುಮ್ಮನೆ ಇದ್ರ ಸರಿ ಈಗ ನನ್ನ ತಲಿ ನನ್ನ ಮೀಸಿ ಏನಾರ ಮುಟ್ಟಿರ ನಿಮ್ಮನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಜುಟ್ಲ ಹಿಡ್ದ ಕಟ್ ಮಾಡಿಬಿಡ್ತಾನ ಅವನು.
ಹೆಂಗೆ ಮಾಡ್ತೀನಿ ನಾನು ನೋಡ್ತಾನೆ. ಹೋಗ್ಲಿ ರಾಜಿ, ತೊಗೊಂಬರೋ ಕತ್ರಿ ತೊಗೊಂಬರೋ ಒಂದಿಟ ತಲೆ ಎಲ್ಲ ಬೋಳ್ಸಿ ಮೀಸಿನ ಬೋಳ್ಸ್ಬಿಡು ನಾನು. ಆಯ್ತು ರೀ, ತೊಗೊಂಬರ್ತೇನೆ ಈಗ ಹೋಗಿ. ಅತ್ತಿ ಬ್ಯಾಡ್ ಬಿಡ್ರಿ, ಯಾಕ್ರಿ ಹಿಂಗೆಲ್ಲ ಮಾಡಕತ್ತೀರಿ? ಸುಮ್ಮನೆ ಬಿಡ್ರಿ ಅತ್ತಿ. ನೀನು ಬಾಯಿ ಮುಚ್ಕೊಂಡ ಸುಮ್ಮನೆ ಇರೋಂದಿಟ. ಇವನ್ನ ಮಾತಿಗೆಲ್ಲ ಸುಮ್ಮನೆ ಇರಕತ್ತಿ. ಇವನ್ ಮೀಸಿ ಎಲ್ಲ ಬೋಳಿಸ್ತಾನ, ಹೆಂಗ್ ಕಾಣ್ತಾನೋ ನೋಡುಂತೆ ನೀನ.